ಸೊ ಇದು ಗುಲ್ಬರ್ಗ ನಡ್ದದ, ಇದು ಹುಮ್ನಾಬಾದ್ ನಡ್ದದ. ಏ ಫಸ್ಟ್ ಡೇ ಯಾರು ನಡೆದಿರೋ? ನೀ ಯಾರ್ಯಾರು? ಫಸ್ಟ್ ಡೇ ನಾವು ನಡೆದೇವಿ. ಹಾಂ, ಏನಾದ್ರು ತಗೋರಲ್ಲ. ಸೊ ಹಲೋ ಗೈಸ್, ನಮ್ಮ ಊರಿಗೆ ಒಂದು ಹೊಸ ಬಸ್ ಬಂದದ. ಇದು ಟೈಮಿಂಗ್ ಹೆಂಗೆ ಹೆಂಗೆ ಅದ, ಯಾವ ರೀತಿ ಅದ, ಎಲ್ಲಿಂದ ಅದ, ಯಾಕಡೆದ ಅಂತ ಹೇಳ್ತಾರ, ಹೇಳಿಸ್ತೇವೆ ಈಗ. ಸೊ ನಮ್ಮ ಹುಡುಗರಿಗೆ ಒಂದು ಕಾಲೇಜ್ ಹೋಗೋ ಹುಡುಗರಿಗೆ ಪ್ರಾಬ್ಲಮ್ ಇತ್ತು. ಮುಂಜಾನೆ ಮುಂಜಾನೆ ಈ ಕಡೆ ಹೋಗ್ಬೇಕಿದ್ದು ನಾವು ಡೈಲಿ ಇಲ್ಲಿ ನರ್ಸಿದಾಗೆ ಖಾನಾಪುರ ಹೋಗ್ಬೇಕಾಯ್ತಿತ್ತು. ಇವಾಗ ಏನಂತಂದ್ರೆ ಬಂದು 7:30ಗೆ ಸಿಕ್ಕ್ಯದ. ಈಗ ಖಾನಾಪುರಕ್ಕೆ ಹೋಗೋದೇನು ಜರವತ್ತಿಲ್ಲ ನಮಗೆ.
ಕೊಡ್ರಿ.
ಕಂಡಕ್ಟರ್. ಹಾಂ, ಸೊ ಇವರು ಕಂಡಕ್ಟರು, ಇವರು ಡ್ರೈವರ್ ಸಾಬರು. ಜಿಕ್ಕಿ ಜೈ.
ಸಾಧು ಬಸವೇಶ್ವರ ಮಹಾರಾಜ್ ಕಿ. ಭಜನಂ ಪಾರ್ವತೇಶ್.
ఏంದರಿ ಬಸ್ಸಿನ ಟೈಮಿಂಗ್ ಎಲ್ಲ?
ಬೆಳಗ್ಗೆ 7 ಗಂಟೆ 30 ನಿಮಿಷಕ್ಕೆ ಬೆಳಗ್ಗೆ, ಸಾಯಂಕಾಲ 5 ಗಂಟೆ 30 ನಿಮಿಷಕ್ಕೆ ಪ್ರತಿದಿನ.
ಯಾಕಡೆಯಿಂದ ಬರ್ತೀರಿ? ಹ್ಞೂ.
ಹುಮ್ನಾಬಾದ್ ಟು ಚಂದನಕೆರ.
ಹ್ಞೂ.
ಮುಂಜಾನೆ 7 ಗಂಟೆಗೆ ಇಲ್ಲಿ ಚಂದನಕೆರೆ ಇರ್ತದೆ, 7:30ಕ್ಕೆ.
7 ಗಂಟೆಗೆ.
7 ಗಂಟೆ ಚಂದನಕೆರೆ.
ಹ್ಞೂ ಹ್ಞೂ.
ಹ್ಞೂ.
7:30ಕ್ಕೆ ಇಲ್ಲಿ ಇರ್ತದೆ.
7:30ಕ್ಕೆ ಇಲ್ಲಿ.
ಅಂದ್ರೆ
ಸಾಯಂಕಾಲ 5:30ಕ್ಕೆ ಅಲ್ಲಿರ್ತದೆ. ಎಲ್ಲ ಶಾಲಾ ಕಾಲೇಜ್ ವಿದ್ಯಾರ್ಥಿಗಳಿಗೆ ಅನುಕೂಲ ಅಲ್ಲ ಅನ್ನೋ ಒಂದು ಉದ್ದೇಶದಿಂದ ಮತ್ತು ಗ್ರಾಮಸ್ಥರು ಎಲ್ಲ ವ್ಯವಹಾರ ಸಲಿಂದ ಚುಡುಗುಪ್ಪ ವ್ಯವಹಾರ ಅಲ್ಲಿ ಏನೇ ಇರಲಿ, ನಮ್ದು ಎಲ್ಲ ಪ್ರತಿಯೊಂದು ವ್ಯವಹಾರ ನಮ್ಮದು ಚುಡುಗುಪ್ಪ ಹುಮ್ನಾಬಾದ್ ಅದ.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಲುವಾಗಿ ಎಲ್ಲರೂ ಅನುಕೂಲ ಅಂದ್ರೆ ಎಲ್ಲ ಗ್ರಾಮಸ್ಥರು ಅಂದ್ರೆ ಕೊಟ್ಟಗದವರು ಮತ್ತು ಚನ್ನಕೆರೆ ಎಲ್ಲರೂ ಕೂಡ ಪ್ರಯತ್ನ ಮಾಡಿ ಒಂದು ಬಸ್ಸಿನ ವ್ಯವಸ್ಥೆ ಅನುಕೂಲ ಮಾಡಿಕೊಟ್ರು ನಮ್ಮ ಹುಮ್ನಾಬಾದ್ ಡಿಪೋ ಮ್ಯಾನೇಜರ್ ಸಾಹೇಬರು.
ಹ್ಞೂ ಹ್ಞೂ
ಅದಕ್ಕೆಲ್ಲ ಸಪೋರ್ಟ್ ಏನಪ್ಪ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಸಾಗರ್ ಖಂಡ್ರೆ ಇರಲಿ, ಆಮೇಲೆ ನಮ್ಮ ಹುಮ್ನಾಬಾದ್ ಚಂದ್ರಶೇಖರ್ ಪಾಟೀಲ್ ಅವರು ಎಲ್ಲರೂ ಸಹಕಾರದಿಂದ ಏನಪ್ಪ ಅಂದ್ರೆ ನಮಗೆ ಬಸ್ಸಿನ ಅನುಕೂಲ ಆಗ್ಯದ.
ಹ್ಞೂ.
ಗ್ರಾಮಸ್ಥ ಪರವಾಗಿ ಎಲ್ಲರೂ ತುಂಬ ಹೃದಯ ಸಲ್ಲಿಸ್ತಾ ಇದ್ದೇವೆ.
ಅದೇ ಹುಡುಗರೆಲ್ಲ ಖಾನಾಪುರಕ್ಕೆ ಹೋಗ್ಬೇಕಾಯ್ತಿತ್ತು ಡೈಲಿ.
ಹಾಂ, ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು ಬೆಳಗ್ಗೆ ಏನಪ್ಪ 6 ಗಂಟೆ 5 ಗಂಟೆಗೆ ಇಲ್ಲಿಂದ ಚಂದ ಖಾನಾಪುರ ತನಕ ನಡ್ಕೊಂಡು ಹೋಗ್ಬೇಕಾಗ್ತಿತ್ತು, ಇಲ್ಲ ಬೈಕ್ ಮೇಲೆ ಐನಾಪುರ ಬಿಡಬೇಕಾಗ್ತಿತ್ತು, ಚುಡುಪ ತನಕ ಬಿಡಬೇಕಾಗ್ತಿತ್ತು. ಆ ಒಂದು ಉದ್ದೇಶದಿಂದ ಏನಪ್ಪ ಅಂದ್ರೆ ನಾವು ಕೊಟ್ಟಗ ಗ್ರಾಮಸ್ಥರು ಬಹಳ ಮೈ ಮೇಲೆ ತೊಗೊಂಡು ಎಲ್ಲ ಗ್ರಾಮಸ್ಥರ ಪರವಾಗಿ ನಾವು ಓಡಾಡಿಗೆ ಏನಪ್ಪ ಇದೊಂದು ಅನುಕೂಲ ಮಾಡಿಕೊಟ್ಟಿದ್ದು ಅವ್ರ ಸರ್ಕಾರಕ್ಕೂ ಮತ್ತು ಎಲ್ಲ ಅಧಿಕಾರಿಗಳಿಗೂ ತುಂಬ ಧನ್ಯವಾದಗಳು ಸಲ್ಲಿಸ್ತಾ ನಮ್ಮ ಎರಡು ಮಾತು ಮುಗಿಸ್ತೇನೆ.
ಸೊ ಮಿಸ್ ಮಾಡಲ್ದೆ ಬರ್ರಿ ಡೈಲಿ, ನಮ್ಮ ಹುಡುಗರಿಗೆಲ್ಲ ಅನುಕೂಲ ಆಯ್ತದ.
ಆಯ್ತು ಆಯ್ತು, ಬರ್ತೇವೆ ಬರ್ತೇವೆ ಬರ್ತೇವೆ, ತಪ್ಪಲ್ದಂಗೆ ಬರ್ತೇವೆ.
ಹ್ಞೂ ಹಾಂ.
ಹಾಂ ಸರ್.
ಜಯ ಜಯ ಮಂಗಳಾರತಿ ಮಹಾದೇವ,
ಜೈ ಜೈ ಮಂಗಳಾರತಿ ಮಹಾದೇವ,
ಜಯ ಜಯ ಮಂಗಳಾರತಿ ಮಹಾದೇವ,
ಜೈ ಜೈ ಮಂಗಳಾರತಿ ಮಹಾದೇವ,
ಶ್ರೀ ವೀರ
ಒಪ್ಪಿಕೊಳ್ಳುವಡಿಯೋ ಶ್ರೀ ವೀರ.
ಒಪ್ಪಿಕೊಳ್ಳ ಒಡೆಯ ಶ್ರೀ ವೀರ.
ಒಂದ್ ಎರಡು.
ನಾವು ಬಸ್ಸಿನ ಸಲುವಾಗಿ ಭಾಳ ಪ್ರಯತ್ನ ಮಾಡಿದ್ದೀವಿ. ಭಾಳ ಓಡಾಡಿ ಬಸ್ ತೊಗೊಂಬಂದಿದ್ದೆ ನಾವು.
ಎಲ್ಲೆಲ್ಲಿ ಹೋಗಿರಿ, ಏನೇನು ಮಾಡಿದ್ರಿ?
ಖಂಡ್ರೆ ಸರ್ ಅವ್ರಲಿಂದ ಹೆಲ್ಪ್ ಆಯಿತು, ಚಂದ್ರಶೇಖರ್ ಸರ್ ಅವ್ರಿಂದ ಹೆಲ್ಪ್ ಆಯಿತು, ಡಿಪೋ ಮ್ಯಾನೇಜರ್ ಅವ್ರಲಿಂದ ಹೆಲ್ಪ್ ಆಗ್ಯದ ನಮ್ಗೆ.
ಹ್ಞೂ
ಈಗ ಬಸ್ ಬಂದದ. ಇನ್ನೊಂದು ಕಾಳಗಿ ರೂಟ್ ಅಂತ ಅವಶ್ಯಕತೆ ಅದ ನಮ್ಗೆ, ಕಾಳಗಿ ರೂಟಿಗೆ.
ಹ್ಞೂ
ಹಾಂ, ಅದೊಂದು ಅವಶ್ಯಕತೆ ಆಗ್ಲತ್ತಿಲ್ಲ ನಮ್ಗೆ ಕೋಲ್ಡಿ ಕಾಳಗಿ ರೂಟ್ ಹೋಲಾಕ. ಅದೊಂದು ಬಸ್ಸಿನ ಸಲುವಾಗಿ ಮತ್ತೆ ಪ್ರಯತ್ನ ಮಾಡ್ತಿದ್ದೇವೆ. ಅದೊಂದು ವಾರದಲ್ಲಿ ಆಗ್ಬೋದು ಆ ಥರ.
ಹ್ಞೂ ಆಯ್ತು ಆಯ್ತು, ಪ್ರಯತ್ನ ಮಾಡ್ರಿ ಆಯ್ತಣ್ಣ.
ಹಾಂ, ಓಕೆ.
ಹ್ಞೂ, ಮಾಡಮ್ ನಮ್ಮಲ್ಲಿಂದ.
ಒಳಗೆ ಹೋಗೋದಿತ್ತು ನೀವಿ.
ಹಾಂ, ಇವತ್ತು ಫಸ್ಟ್ ಡೇ ಅದ ಬಸ್ ಬರೋದು ಬಂದಿಲ್ಲ, ನೋಡಂ ಬರ್ರಿ ಹೋಗಮಿ.
ಹಾಂ, JK news Kannada.
ಅಣ್ಣ ಪ್ರಸಾದ್ ಒಳ್ಳೈತಿ.
ಇದು ಪ್ರಸಾದ ಇಲ್ಲ, ಸ್ವೀಟು.
ಸ್ವೀಟ್.
ಹಾಂ, ಸ್ವೀಟ್ ಇದು.
ಹಾಂ.
ಪ್ರಸಾದ್ ದೇವ್ರ ಗುಡಿ ಬಿದ್ರೆ ಪ್ರಸಾದ ಬಸ್ಸಿಂದ.
ಏ ಫಸ್ಟ್ ಡೇ ಯಾರು ನಡೆದಿರೋ? ನೀ ಯಾರ್ಯಾರು? ಹಾಂ, ಫಸ್ಟ್ ಡೇ ಯಾರು ನಡೆದ್ರಿ ಇವತ್ತು? ಎಲ್ಲಿಗೆ? ಹುಮ್ನಾಬಾದ್. ಹಾಂ ಹಾಂ, ಎಷ್ಟು ಜನ ಆಗಿರಿ ಇವತ್ತು? ನಾಲ್ಕು ಜನನೇ.
ನಾ ಹೋಗ್ಬೇಕಂತ ಕರೆ ಮತ್ತೆ ಇವ ಬ್ಯಾಡ ಮನಿ ಕಾಣ.
ಹಾಂ.
ಬಸ್ ಪಾಸ್ ಇಲ್ಲ ಅದಕ್ಕೆ ಸೋಲತ್ತಿಲ್ಲ, ಮತ್ ಪಾಸ್ ಪಾಸ್ ತಕೊಂಡ್.
ಹಾಂ, ಗಾಯ್ಸ್ ಫಸ್ಟ್ ಡೇ ನಾವು ನಡೆದೇವಿ.
ಬಸ್ ಬಿಡ್ಲತ್ತ ನಡಿ.
ಹಾಂ, ಏನ ತಿರ್ಸೋಬೇಕಲ್ಲ, ತಿರ್ಸೋಬೇಕ ತಿರ್ಸೋಬೇಕಿದ.
ನಾನೇ ಫಸ್ಟ್ ನಡ್ದೇನಿ ನೋಡ್ರೋ ಜರ ಬಸ್ಸಿನಾಗ.
ಸ್ವಲ್ಪ ಏನೋ ಸ್ವೀಟ್ ತಿಮ್ಮಮ್ರಿ. ಹೆಂಗದಣ್ಣ ಸ್ವೀಟ್ ಹೆಂಗಾಗಿದೆ?
ಸ್ವೀಟ್ ಸರಿಯಾಗಿ ಆಗ್ಯದ್ರಿ ಪಾಂಡವ್ರೆ, ಬೆಸ್ಟ್ ಆಗ್ಯದ ನೋಡ್ರಿ ಸ್ವೀಟು.
ಹಾಂ,
ನೀವು ಸ್ವಲ್ಪ ತಗೋರಿ ಸ್ವೀಟ್.
ನಾವು ಭೀ ತಗೊಂಬ್ರಿ.
ಹಾಂ, ಸ್ವೀಟ್ ತೋರಾಗ ಸ್ವೀಟು.
ಹಾಂ, ಎಲ್ಲಿ ಸೋಮ ಸ್ವಲ್ಪ ಟೇಸ್ಟ್ ಅಣ್ಣ.
ಮತ್ತೆ ಏನ್ರಿ ಬ್ಯಾಕ್?
ಸೊ ಇದು ಗುಲ್ಬರ್ಗ ನಡ್ದದ, ಇದು ಹುಮ್ನಾಬಾದ್ ನಡ್ದದ.
ಹಾಂ,
ಒಂದು ಕಾಳಿಗೆ ಒಂದು ಬೇಕಾದ ಅಣ್ಣ ಈಗ.
ಕಾಳಗಿ ಚಿಂಚೋಳಿ ಎರಡು ಬಸ್ಸಿನ.
ಕಾಳಿಗೆ ಚಿಂಚೋಳಿ.
ಎರಡು ಪ್ರಯತ್ನ ಮಾಡ್ಲತ್ತೀವಿ,
ಅವನು ಪ್ರಯತ್ನ ಮಾಡ್ಲತ್ತಾರ.
ಹಾಂ,
ಬೇಗನೆ ಆಗ್ತದ.
ಅಲ್ಲ ಸ್ವೀಟ್ ಭಾರಿ ಆಗದ್ರಿ.
ಸ್ವೀಟ್ ಬೆಸ್ಟ್ ಆಗ್ಯದ.
ಸೊ ಇವತ್ತು ಭೀ ಬಸ್ ಪೂಜೆ ಮಾಡಿ ಎಲ್ಲ ಅದ್ರ ಸ್ವೀಟ್ ಎಲ್ಲ ಕೊಟ್ಟರು. ಕೆಳಗೆ ಬಿತ್ತಪ್ಪದು. ವಿಜ್ಞಾನ ಸರ್, ಯಾವ ಕಾಲೇಜ್ ಹೋಯ್ತಿ?
ಇದು ಚಿಟಗುಪ್ಪ ಡಿಗ್ರಿ ಕಾಲೇಜ್ ಹೋಯ್ತಾನ ಹಚ್ಚಿದ ಒಂದಿನ ಹೋಗಿಲ್ಲ ಕಾಲೇಜ್ಗ.
ಆಯ್ತಾ ಈಗ ಕೆಲಸಲ
ಪಾಸೆ ಕೊಡ್ಲತ್ತಿಲ್ಲ ಅಣ್ಣ. ಬಸ್ ಒಂದು ಬಸ್ ಹಾಕ್ಯಾರ ಖರೆ.
ಬಸ್ ಹಾಕರಿಗೆ ಪಾಸ್ ಇಲ್ಲ.
ಇಲ್ಲ ಅಣ್ಣ, ಮಾಡ್ಸ್ಕೊಂಬಂದ ಕೊಡ್ಲತ್ತಿಲ್ಲ ಅವರು.
ಹ್ಞೂ, ಎಷ್ಟು ಜನರ ನಮ್ಮ ಹುಡುಗರು ಹುಮ್ನಾಬಾದ್ಗೆ ಹೋಗೋರು ಟೋಟಲ್?
ಒಂದು 10-15 ಮಂದಿ ಇರ್ಬೇಕು.
ಟೋಟಲ್ ಎಲ್ಲ ಹಣ 10-15 ಮಂದಿ.
ಹ್ಞೂ.
ಚಿಟಗುಪ್ಪ ಮೇಲೆ ಹೋಯ್ತಲ್ಲ ಬರೋ ಟೈಮಿಗೆ?
ಹ್ಞೂ. ಇಲ್ಲಿಂದ ಬರ್ತಾವೆ ಚಿಟಗುಪ್ಪ ಮ್ಯಾಗಿಂದ.
ಹಾಂ, ಚಿಟಗುಪ್ಪ ಹೈವೇ ಹೋಯ್ತದ ಚಿಟಗುಪ್ಪ ಹಿಂಗೆ?
ಚಿಟಗುಪ್ಪ ಇದು ಹಣಕುಣಿ ಮ್ಯಾಗಿಂದ ಹೋಯ್ತದ.
ಹಾಂ
ಅದು ಸಂಜೆ ಬಾದು ಹುಡುಗಿ ಮ್ಯಾಗಿಂದ ಬರ್ತಾವ.
ಹಾಂ, ಭಾರಿ ಐತಿ ಬಸ್ ಹಾಕಿ.
ಹಾಂ. ಚಂದ ಆಗ್ಯದ ಮತ್ತು ನಾವು ಹೋಗ್ಲಕ್ಕ ಚಂದ ಆಯ್ತದ.
ಹಾಂ, ಪುಕ್ಸಟ್ಟೆ ಓಡಾಡ್ತಾರೆ ಅವ್ನ ಪೂರಾ.
ಮತ್ತು ಮತ್ತು ಪುಗ್ಸಟ್ಟಿನೇ ಓಡಾಡ್ಬೇಕಂತ.
ಹ್ಞೂ.